ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv, ನಾನು ಶ್ವೇತಾ ಶೇಟ್. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅಬ್ಬರದ ಮಳೆ ಸುರಿಯುತ್ತಿದೆ. ಮೇ ತಿಂಗಳಲ್ಲಿ ಸುರಿದ ಮಳೆಗೆ ನೂರಾರು ಮನೆಗಳಿಗೆ ಹಾನಿಯಾದರೆ ಜೀವಹಾನಿ ಸಂಭವಿಸುವ ಜೊತೆ ಗುಡ್ಡಗಳು ಕುಸಿಯುತ್ತಿದ್ದು ಸಮುದ್ರ ರುದ್ರನರ್ತನ ತೋರುತ್ತಿದೆ. ಈ ಕುರಿತು ಒಂದು ರಿಪೋರ್ಟ್ ಇಲ್ಲಿದೆ.
ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಎರಡು ದಿನ ರೆಡ್ ಅಲರ್ಟ್. ಅವಧಿಗೂ ಮುಂಚೆ ಸುರಿದ ಮಳೆಗೆ ಜಿಲ್ಲೆಯ ಜನ ತತ್ತರ. ರಾಜ್ಯ ಹೊರರಾಜ್ಯದ ಮೀನುಗಾರಿಕಾ ಬೋಟುಗಳು ಬಂದರಿನತ್ತ. ಶಿರೂರು ಸೇರಿದಂತೆ ಜಿಲ್ಲೆಯ ಹತ್ತೊಂಬತ್ತು ಸ್ಥಳಗಳಲ್ಲಿ ವಾಹನ ನಿಲುಗಡೆಗೆ ನಿರ್ಬಂಧ. ಅಬ್ಬರದ ಮಳೆಗೆ ನೂರ ಐವತ್ತಕ್ಕೂ ಹೆಚ್ಚು ಮನೆಗಳಿಗೆ ಹಾನಿ. ಒಂದೆಡೆ ಅಬ್ಬರದ ಮಳೆಯ ನಡುವೆ ಕ್ಷುದ್ರವಾದ ಸಮುದ್ರ, ಹಲವು ಕಡೆ ಭೂಕುಸಿತ. ಹೌದು, ಈ ದೃಶ್ಯ ಉತ್ತರ ಕನ್ನಡ ಜಿಲ್ಲೆಯದ್ದು. ಜಿಲ್ಲೆಯ ಕರಾವಳಿ ಭಾಗದಲ್ಲಿ ಗಾಳಿ ಸಹಿತ ಅಬ್ಬರದ ಮಳೆಗೆ ದೇವಿಮನೆ ಘಟ್ಟ ಭಾಗ ಹಾಗೂ ಕುಮಟಾದ ಮೂರೂರಿನ ಬಳಿ ಗುಡ್ಡ ಕುಸಿತವಾಗಿದೆ. ಹೆದ್ದಾರಿಯ ಭಾಗದಲ್ಲಿ ನೀರು ನಿಂತು ಕೃತಕ ಪ್ರವಾಹ ಸೃಷ್ಟಿಯಾದರೆ ರಸ್ತೆಗಳು ಸಹ ಕುಸಿತ ಕಂಡಿವೆ. ಇನ್ನು ರಾಷ್ಟ್ರೀಯ ಹೆದ್ದಾರಿ ಏಳ್ನೂರ ಅರವತ್ತಾರು ಇ ಎನ್ಎಚ್ ಅರವತ್ತಾರರಲ್ಲಿ ನಿರಂತರ ಭೂಕುಸಿತವಾಗ್ತಾ ಇದ್ದು, ಈ ಹಿನ್ನೆಲೆಯಲ್ಲಿ ಜಿಲ್ಲೆಯ ಹೆದ್ದಾರಿಯ ಹತ್ತೊಂಬತ್ತು ಪ್ರದೇಶಗಳು ಅತಿ ಸೂಕ್ಷ್ಮ ಭೂಕುಸಿತ ಪ್ರದೇಶ ಎಂದು ಗುರುತಿಸಲಾಗಿದೆ. ಈ ಭಾಗದಲ್ಲಿ ವಾಹನ ಸವಾರರು ವಾಹನ ನಿಲ್ಲಿಸದಂತೆ ನಿಷೇಧಿಸಲಾಗಿದೆ. ಇನ್ನು ಶಿರೂರು ಹೆದ್ದಾರಿಯಲ್ಲಿ ಗುಡ್ಡ ಕುಸಿತ ಇರುವ ಕಾರಣ ತಡೆಗೋಡೆ ನಿರ್ಮಾಣಕ್ಕೆ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಇನ್ನು ಮಳೆಯಿಂದ ಒಂದು ಜೀವಹಾನಿ, ಒಂದು ಹಸು ಸಾವನ್ನ ಕಂಡಿದ್ದು ನೂರ ಅರವತ್ತಕ್ಕೂ ಹೆಚ್ಚು ಮನೆಗಳಿಗೆ ಅಲ್ಪ ಹಾನಿಯಾದರೆ ನಾಲ್ಕರಿಂದ ಐದು ಮನೆಗಳು ಸಂಪೂರ್ಣ ಹಾನಿಯಾಗಿ ಕೋಟ್ಯಂತರ ರೂಪಾಯಿ ಹಾನಿ ಸಂಭವಿಸಿದೆ. ಇನ್ನು ಮುಂಜಾಗ್ರತಾ ಕ್ರಮವಾಗಿ ಎನ್ಡಿಆರ್ಎಫ್ ತಂಡವನ್ನ ಸನ್ನದ್ಧ ಸ್ಥಿತಿಯಲ್ಲಿ ಇಡಲಾಗಿದ್ದು ಕಂಟ್ರೋಲ್ ರೂಮ್ ತೆರೆಯಲಾಗಿದೆ. ಇದಲ್ಲದೆ ಮುಂದಿನ ವಾರದಲ್ಲಿ ಜಿಲ್ಲೆಯ ಜಲಸಾಹಸ ಕ್ರೀಡೆಯ ಪ್ರವಾಸೋದ್ಯಮಕ್ಕೆ ನಿರ್ಬಂಧ ವಿಧಿಸಲಾಗುವುದು ಎಂದು ಜಿಲ್ಲಾಧಿಕಾರಿಗಳು ತಿಳಿಸಿದ್ದಾರೆ.
ಇಲಾಖೆಯವ್ರಿಗೆ ಡೈರೆಕ್ಷನ್ ಕೊಟ್ಟಿದ್ದೀವಿ, ಫಾರೆಸ್ಟ್ ಅವ್ರಿಗೂ ಡೈರೆಕ್ಷನ್ ಕೊಟ್ಟಿದ್ದೀವಿ. ನಮ್ಮಲ್ಲಿ ಏನು ಟೂರಿಸಮ್ ಸ್ಪಾಟ್ ಇದೆ ಮತ್ತು ಟ್ರೆಕ್ಕಿಂಗ್ ರೂಟ್ಸ್ ಏನಿದೆ, ವಾಟರ್ ಫಾಲ್ಸ್ ಏನಿದೆ, ಅದು ಎಲ್ಲ ಕೂಡ ಮಾನ್ಸೂನಲ್ಲಿ ಸ್ಟಾಪ್ ಮಾಡಬೇಕು ಅಂತ. ಯೂಶಲಿ ಮಾನ್ಸೂನ್ ಜೂನ್ ಫಸ್ಟಿಂದ ಅಂತ ಇಂಪ್ಲಿಮೆಂಟ್ ಮಾಡ್ತೀವಿ. ಈಗ ಮಾನ್ಸೂನ್ ಪ್ರಯರ್ ಬಂದಿರೋದ್ರಿಂದ ಈ ವಾರದಲ್ಲೇ ನಾವು ನಿಷೇಧವನ್ನು ಜಾರಿಗೊಳಿಸ್ತೀವಿ. ಟೋಟಲ್ ನೈನ್ಟೀನ್ ಲೊಕೇಶನ್ಸ್ ಇದೆ. ನಾನು ಲಿಸ್ಟ್ ಶೇ ಎಲ್ಲ ಎಂಟೈರ್ ಸ್ಟ್ರೆಚ್ಚಲ್ಲಿ ನೈನ್ಟೀನ್ ಲೊಕೇಶನ್ಸ್ ಇದೆ
ಎರಡು ಅದು ದೇವಿ ಮನೆ ಘಟ್ಟ.
ಸೇರಿಕೊಂಡು.
ನಾವು ಲಾಸ್ಟ್ ಎರಡು ಮೂರು ಸ್ಟೇಟ್ ಲೆವೆಲ್ ಮೀಟಿಂಗಲ್ಲೂ ಕೂಡ ರೇಸ್ ಮಾಡಿದ್ದೀವಿ. ಇದು ಪ್ರೋಗ್ರೆಸ್ ಸ್ವಲ್ಪ ಸ್ಲೋ ಇದೆ, ನಮ್ಗೆ ಇಮಿಡಿಯೇಟ್ಲಿ ಅವರು ಮಾಡಿ ಕೊಡಬೇಕು ಅಂತ. P W D minister sir ಅಧ್ಯಕ್ಷತೆಯಲ್ಲೂ ಕೂಡ ಈ ಮೀಟಿಂಗ್ ಆಗಿದೆ. ಎನ್ ಎಚ್ ಐ ಅವರಿಗೆ ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ. ನಮಗೆ ತಿಳಿಸಿರೋ ಪ್ರಕಾರ ಇಮಿಡಿಯೇಟ್ಲಿ ಅವರು ಕಂಪ್ಲೀಟ್ ಮಾಡಿ ಕೊಡ್ತೀನಿ ಅಂತ ತಿಳಿಸಿದ್ದಾರೆ.
ಮೇಡಮ್.
ಇಲ್ಲ, ನಾವು ಕೂಡ ರೆಗ್ಯುಲರ್ ಆಗಿ D D M A meetings ಮಾಡ್ತಾ ಇತ್ತು. ತಮಗೆ ಎಲ್ಲರಿಗೂ ಗೊತ್ತಿದೆ, ನಾವು ಜಾನ್ವರಿಯಿಂದ we are doing regular meeting also. ಪ್ರತಿಯೊಂದು ಮೀಟಿಂಗಲ್ಲೂ ಕೂಡ ಡೈರೆಕ್ಷನ್ ಕೊಟ್ಟಿದ್ದೀವಿ. ಲಾಟ್ ಆಫ್ ಪ್ರೋಗ್ರೆಸ್ ಕೂಡ ಆಯಿತು ಇನ್ ಟರ್ಮ್ಸ್ ಆಫ್ ಈಗ ನೇವಿದು ಫ್ಲಡ್ಡಿಂಗ್ ಇಶ್ಯೂಸ್ ಯಾವುದು ಈ ಮಳೆಗೆ ಆಗಿಲ್ಲ. Because ಅಲ್ಲಿ ಡ್ರೆಜ್ಜಿಂಗ್ ಆಯಿತು, ಕಲ್ವರ್ಟ್ಸ್ ಮಾಡೋದು ಆಗಿತ್ತು, ರಿಟೆನ್ಷನ್ ವಾಲ್ಸ್ ಎಲ್ಲ ಆಗಿದೆ. ಎನ್ ಎಚ್ ಐ ಅವ್ರಿಗೆ ಕೂಡ ನಾವು ತಿಳಿಸ್ತಾ ಇದ್ವಿ. ಅವ್ರಿಗೆ ಪರ್ಮಿಷನ್ ಬರೋದು ಸ್ವಲ್ಪ ಡಿಲೇ ಆಗಿದೆ. ಅವ್ರದ್ದೆಲ್ಲ ಕೂಡ ಹೆಡ್ ಕ್ವಾರ್ಟರ್ಸ್ ತನಕ ಹೋಗಿ ಪರ್ಮಿಷನ್ ಬರಬೇಕಾಗುತ್ತೆ. ಸೊ ಅದು ಸ್ವಲ್ಪ ಡಿಲೇ ಆಗಿರೋದ್ರಿಂದ ಈಗ ಈಗ ಅವರು ವರ್ಕ್ ಶುರು ಮಾಡ್ತಾ ಇದ್ದಾರೆ.
ಮೇಡಮ್, ಏನು ಮೇಡಮ್?
ಈ ಶಿರೂರಲ್ಲಿ gabion wall N H I ಅವರು ಮಾಡ್ತಾ ಇದ್ದಾರೆ. ಈಗ ಜಸ್ಟ್ ಮೆಟೀರಿಯಲ್ ತಂದು ಅಲ್ಲಿ ಹಾಕಿದ್ದಾರೆ, ಇನ್ನೂ ವರ್ಕ್ ಶುರುವಾಗಿಲ್ಲ. ಅವ್ರಿಗೆ ವರ್ಕ್ ಕಂಪ್ಲೀಟ್ ಮಾಡೋದಕ್ಕೆ ಇನ್ನೂ ಒಂದು ತಿಂಗಳಾದರೂ ಬೇಕಾಗುತ್ತೆ. ಸೊ ಅಲ್ಲಿ ತನಕ ಆ ಪರ್ಟಿಕ್ಯುಲರ್ ಏರಿಯಾ ಡೇಂಜರಸ್ ಇರೋದ್ರಿಂದ ನಾವು ಟೆಂಪ್ರರಿ ರೆಸ್ಟ್ರಿಕ್ಷನನ್ನು ಮಾಡಿದ್ದೀವಿ. ಆ ಸ್ಟಾರ್ಟಿಂಗ್ ಸ್ಟ್ರೆಚ್ಚಿಂದ ಎಂಡ್ ತನಕ ಯಾವುದು ಗಾಡಿಗಳು ನಿಲ್ಲಿಸಬಾರದು, ಯಾವುದು ಫೋಟೋಗ್ರಫಿ ಅಲೌಡ್ ಇಲ್ಲ, ಅಲ್ಲಿ ಬೇರೆ ಥರ ಜನ ನಿಂತ್ಕೊಂಡು ಆ್ಯಕ್ಟಿವಿಟೀಸ್ ಮಾಡಬಾರದು. ಇಮಿಡಿಯೇಟ್ಲಿ ಅಲ್ಲಿ ಪಾಸಿಂಗ್ಗೆ ಮಾತ್ರ ಅಲೌಡ್ ಇದೆ ಅಂತ ಹೇಳಿ ನಾವು ಮಾಡಿದ್ದೀವಿ. ಪೊಲೀಸ್.
ಇನ್ನು ಮುಂಗಾರು ಆಗಮಿಸ್ತಾ ಇದ್ದಂತೆ ಕರಾವಳಿ ಭಾಗದಲ್ಲಿ ಸಮುದ್ರ ರೌದ್ರಾವತಾರ ತೋರುತ್ತಿದ್ದಾನೆ. ಅರಬ್ಬಿ ಸಮುದ್ರದಲ್ಲಿ ನಲವತ್ತೈದರಿಂದ ಐವತ್ತು ಕಿಲೋಮೀಟರ್ ವೇಗದಲ್ಲಿ ಗಾಳಿ ಬೀಸ್ತಾ ಇದ್ದು ಆಳೆತ್ತರದ ಅಲೆಗಳು ಏಳುತ್ತಿವೆ. ಈ ಹಿನ್ನೆಲೆಯಲ್ಲಿ ಮೀನುಗಾರರಿಗೆ ಸಮುದ್ರಕ್ಕೆ ತೆರಳದಂತೆ ಮೀನುಗಾರಿಕಾ ಇಲಾಖೆ ಸೂಚನೆ ನೀಡಿದೆ. ಇನ್ನು ಆಳ ಸಮುದ್ರಕ್ಕೆ ಮೀನುಗಾರಿಕೆಗೆ ತೆರಳಿದ ರಾಜ್ಯ ಹೊರ ರಾಜ್ಯದ ಬೋಟುಗಳು ಜಿಲ್ಲೆಯ ಬಂದರಿನತ್ತ ಬರ್ತಾ ಇದ್ದು ಲಂಗರು ಹಾಕುತ್ತಿವೆ. ಒಟ್ಟಿನಲ್ಲಿ ಜೂನ್ ಮೊದಲ ವಾರದಲ್ಲಿ ಬರಬೇಕಿದ್ದ ಮುಂಗಾರು ಮಳೆ ಅವಧಿಗೆ ಮುಂಚಿತವಾಗಿ ಜಿಲ್ಲೆಗೆ ಪ್ರವೇಶಿಸಿದ್ದು ಮೇ ತಿಂಗಳಲ್ಲೇ ಅನಾಹುತದ ಸರಮಾಲೆ ತಂದಿಟ್ಟಿದೆ. Special desk, Marikamba news.